ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕರ್ನಾಟಕದ ರಾಜಕೀಯ ವಲಯದಲ್ಲಿ ಇತ್ತೀಚೆಗೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರಿಂದ ಹೊರಬಿದ್ದಂಥ ಒಂದು ಹೇಳಿಕೆ ತೀವ್ರ ಚರ್ಚೆಗೆ ಗ್ರಾಸಾಗಿದೆ. ನೀನು ಒದ್ದು ಅಧಿಕಾರವನ್ನ ಕಿತ್ಕೋಬೇಕು ಅಂತ ಡಿಕೆ ಶಿವಕುಮಾರ್ಗೆ ಆರ್ ಅಶೋಕ್ ಹೇಳಿರೋದು ಕೇವಲ ರಾಜಕೀಯ ಟೀಕೆಯಾಗಿ ಕಾಣದೇನೆ ಇದರ ಹಿಂದಿನ ಉದ್ದೇಶ ಮತ್ತು ತೆರೆಮರೆಯ ಷಡ್ಯಂತ್ರಗಳ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನ ಎತ್ತಿದೆ. ಸೊ ಈ ಹೇಳಿಕೆಯನ್ನ Congress ಒಳಗಿನ ಕಲಹವನ್ನ ಉತ್ತೇಜಿಸೋದು, ಜಾತಿಯ ಆಧಾರದಲ್ಲಿ ಸಮಾಜವನ್ನ ಒಡೆಯೋದು ಮತ್ತು ಸಂವಿಧಾನಾತ್ಮಕ ಪ್ರಕ್ರಿಯೆಗಳನ್ನ ತಿರಸ್ಕರಿಸುವ ಒಂದು ಕ್ರಿಮಿನಲ್ ತನದ ಪ್ರಚೋದನೆ ಅಂತಾನೆ ಇದನ್ನ ಪರಿಗಣಿಸಬಹುದು. ನಮ್ಮ ಸಂವಿಧಾನದ ಪ್ರಕಾರ ಮುಖ್ಯಮಂತ್ರಿಯ ಆಯ್ಕೆ ಆಯಾ ಪಕ್ಷದ ಚುನಾಯಿತ ಶಾಸಕರಿಂದ ಆಗತ್ತೆ. ಕರ್ನಾಟಕದಲ್ಲಿ Congress ನ 136 ಶಾಸಕರ ಬೆಂಬಲದಿಂದ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಇದು ಸಂವಿಧಾನಾತ್ಮಕ ಪ್ರಜಾಸತ್ತಾತ್ಮಕ ಪ್ರಕ್ರಿಯೆ. ಸೊ ಇಂಥ ಟೈಮ್ನಲ್ಲಿ ಒದ್ದು ಕಿತ್ಕೋ ಅನ್ನೋ ಆರ್ ಅಶೋಕ್ ಅವರ ಹೇಳಿಕೆ ಯಾರಿಗೂ ಉದ್ದೇಶಿಸಿದ್ದು? Congress ಶಾಸಕರಿಗೋ ಸಿದ್ದರಾಮಯ್ಯನವರಿಗೋ? ಈ ಹೇಳಿಕೆ ರಾಜಕೀಯ ಗದ್ದುಗೆಯನ್ನ ಒಂದು ವಂಶ ಪಾರಂಪರ್ಯದ ಆಸ್ತಿಯಂತೆ ಚಿತ್ರಿಸೋ ಮೂಲಕ ಸಂವಿಧಾನದ ತತ್ವಗಳಿಗೆ ಧಕ್ಕೆ ತರತ್ತೆ. ಇಂಥ ಹೇಳಿಕೆ ಕೇವಲ ರಾಜಕೀಯ ಚರ್ಚೆಯನ್ನ ಕೆಳಮಟ್ಟಕ್ಕಿಳಿಸೋದಷ್ಟೇ ಅಲ್ಲ, ಸಮಾಜದಲ್ಲಿ ದ್ವೇಷವನ್ನ ಹರಡೋ ಗುರಿಯನ್ನು ಸಹ ಹೊಂದಿದೆ. ಆರ್ ಅಶೋಕ್ ಅವರ ಹೇಳಿಕೆ ಈ ಹಿಂದೆ ಕೇವಲ ವೈಯಕ್ತಿಕ ಟೀಕೆಯ ಉದ್ದೇಶ ಅಲ್ವೇ ಅಲ್ಲ, ಇದು ಒಕ್ಕಲಿಗ ಸಮುದಾಯವನ್ನ Congress ನ ವಿರುದ್ಧ ಎತ್ಕಟ್ಟುವ ಮತ್ತು ಒಡೆದು ಆಳುವ ರಾಜಕೀಯ ತಂತ್ರದ ಭಾಗ. Congress ನ ಒಳಗಿನ ಏಕತೆಯನ್ನು ಒಡೆಯೋಕೆ ಮತ್ತು ಡಿಕೆ ಶಿವಕುಮಾರ್ ಅವರನ್ನ ಸಿದ್ದರಾಮಯ್ಯ ವಿರುದ್ಧ ಎತ್ಕಟ್ಟೋ ಷಡ್ಯಂತ್ರ ತೆರೆಮರೆಯ ಸಂಘೀಕೂಟ ರೂಪಿಸಿದೆ ಅನ್ನೋದು ಸ್ಪಷ್ಟ ಆಗತ್ತೆ. ಸೊ ಒಕ್ಕಲಿಗ ಜಾತಿಯ ಆರ್ ಅಶೋಕ್ ಮೂಲಕ ಈ ಕ್ರಿಮಿನಲ್ ತನದ ಪ್ರಚೋದನೆಯನ್ನ ಕೊಡಲಾಗಿದೆ. ಇದರಿಂದ ಜಾತಿಯ ಆಧಾರದಲ್ಲಿ Congress ನ ಶಾಸಕರ ನಡುವೆ ಒಡಕನ್ನ ಸೃಷ್ಟಿಸೋ ಗುರಿಯನ್ನ ಇದು ಹೊಂದಿದೆ. ಇನ್ನು ಆರ್ ಅಶೋಕ್ ಅವರ ಈ ಹೇಳಿಕೆಯನ್ನ ಅವರ ರಾಜಕೀಯ ಇತಿಹಾಸದ ದೃಷ್ಟಿಯಿಂದ ನೋಡಿದಾಗ ಅವರ ದ್ವಂದ್ವ ನೀತಿ ಸ್ಪಷ್ಟ ಆಗತ್ತೆ. BJP ಅವಧಿಯಲ್ಲಿ ಯಡಿಯೂರಪ್ಪ ಮತ್ತು ಬೊಮ್ಮಾಯಿಯವರು ಮುಖ್ಯಮಂತ್ರಿಯಾಗಿದ್ದಾಗ ಆರ್ ಅಶೋಕ್ ಅವರಿಗೂ ಸಿಎಂ ಹುದ್ದೆಯ ಆಕಾಂಕ್ಷೆ ಇತ್ತು. ಆದ್ರೆ ಆಗ್ಲೂ ಅವರು ಕಿತ್ಕೊಳ್ಳೋ ಧೈರ್ಯವನ್ನ ಯಾಕೆ ಮಾಡಿಲ್ಲ? ಯಾಕೆ BJP ಯ ದೊಡ್ಡ ನಾಯಕರ ವಿರುದ್ಧ ಧ್ವನಿ ಎತ್ತೋಕೆ ಆರ್ ಅಶೋಕ್ ಅವರಿಗೆ ಧೈರ್ಯ ಇರಲಿಲ್ವಾ? ಇದೇ ರೀತಿ BJP ಯ ಒಳಗೆ ಬ್ರಾಹ್ಮಣ ಜೋಶಿ ಅವರನ್ನ ಸಿಎಂ ಹುದ್ದೆಗೆ ತರೋಕೆ ಯತ್ನಿಸಿದಾಗ್ಲೂ ಸಹ ಆರ್ ಅಶೋಕ್ ಮೌನವಾಗಿದ್ರು. ಆಗ ಧೈರ್ಯ ಇಲ್ಲದೆ ಇರೋರು ಈಗ Congress ಒಳಗಿನ ವಿಷಯವನ್ನ ಗಾಳಿಯಲ್ಲಿ ತೇಲ್ಸೋ ಮೂಲಕ ಗೊಂದಲ ಸೃಷ್ಟಿಸೋಕೆ ಯತ್ನಿಸ್ತಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಡಿಕೆಶಿ ಏನ್ ಕಡಿಮೆ ಇಲ್ಲ. ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆದಿದ್ದಂಥ ಚಳಿಗಾಲದ ಅಧಿವೇಶನದಲ್ಲಿ ಮಾತನಾಡಿದಂಥ ಡಿಕೆ ಶಿವಕುಮಾರ್ ಅವರು 1999ರಲ್ಲಿ ರಾಜ್ಯದಲ್ಲಿ Congress ಅಧಿಕಾರಕ್ಕೆ ಬಂದಿದ್ದನ್ನ ನೆನಪಿಸಿಕೊಂಡಿದ್ರು. SM Krishna ಅವರ ಸಂಪುಟದಲ್ಲಿ ಸಚಿವ ಸ್ಥಾನ ಕೈತಪ್ಪೋ ಪರಿಸ್ಥಿತಿ ಇತ್ತು. ಆಗ ಕೃಷ್ಣ ಅವರ ಮನೆ ಬಾಗಿಲನ್ನ ಒದ್ದ ಘಟನೆಯನ್ನ ಉಲ್ಲೇಖ ಮಾಡಿದ್ರು. SM Krishna ಅವರ ಸಂಪುಟದಲ್ಲಿ ಸೇರ್ಬೇಕಾದವರ ಸಚಿವರ ಹಾಗೂ ಖಾತೆಗಳ ಪಟ್ಟಿಯನ್ನ ನಾನೇ ಸಿದ್ಧಪಡಿಸಿದ್ರೆ, ಆದ್ರೆ ರಾಜಭವನಕ್ಕೆ ಹೋಗಿದ್ದು ಮಾತ್ರ 9 ಶಾಸಕರ ಹೆಸರು.
ಅದರಲ್ಲಿ ನನ್ನ ಹೆಸರಿರಲಿಲ್ಲ, ಜಾತಿಗೊಂದು ಸಚಿವ ಸ್ಥಾನವನ್ನ ಕೊಡಲಾಗಿತ್ತು. ಈ ವಿಚಾರವನ್ನ ದ್ವಾರಕಾನಾಥ್ ಅನ್ನೋರು ಗಮನಕ್ಕೆ ತಂದಾಗ ಯಾರೂ ಕೊಡೋದಿಲ್ಲ, ಒದ್ದು ಕಿತ್ಕೊಳ್ಬೇಕು ಅನ್ನೋ ಸಲಹೆ ಕೊಟ್ಟರು. ಅದೇ ರೀತಿ ನಾನು ಮಾಜಿ ಸಚಿವ TB Jayachandra ಅವರ ಜೊತೆಗೆ ಹೋಗಿ SM Krishna ಅವರ ಮನೆ ಬಾಗಿಲನ್ನ ಒದ್ದೆ ಅಂತ ಹೇಳಿದ್ರು. ಸೊ BJP ನಾಯಕರು ನಿಮ್ಮ ಕಾಲೆಳೆಯೋಕೆ ಯಾವಾಗ್ಲೂ ಕಾಯ್ತಿರ್ತಾರೆ ಅನ್ನೋದು ಈಗಾಗಲೇ Congress ಪಕ್ಷದ ನಾಯಕರಿಗೆ ಗೊತ್ತಿದೆ. ಗೊತ್ತಿದ್ದೂ ನೀವು ಅವರಿಗೆ ಕಾಲೆಳೆಯೋಕೆ ದಾರಿ ಮಾಡಿಕೊಟ್ಟಂತಾಗಿಲ್ವಾ? ಸಿಎಂ ಆಗೋ ಕನಸನ್ನ ಕಂಡಂಥ ಒಬ್ಬ ವ್ಯಕ್ತಿಯ ವರ್ಚಸ್ಸು ಹೇಗಿರ್ಬೇಕು? ಮಾದರಿಯಾಗಿರ್ಬೇಕು. ಅದನ್ನ ಬಿಟ್ಟು ಒದ್ದು ಅಧಿಕಾರ ತಗೊಂಡೆ ಅಂತ ಹೇಳಿಕೆ ಕೊಡೋದು DCM ಆಗಿ ನಿಮ್ಗೆ ಸಿಎಂ ಆಗ್ಬೇಕು ಅನ್ನೋ ಕನಸನ್ನ ಹೊತ್ತಿರೋ DKಶಿಗೆ ಶೋಭೆ ಅಲ್ವೇ ಅಲ್ಲ. ಸೊ ಈಗ ಆರ್ ಅಶೋಕ್ ಅವರ ವಿಚಾರಕ್ಕೆ ಬರೋದಾದ್ರೆ, ಇಂಥ ಕ್ರಿಮಿನಲ್ ತನದ ರಾಜಕಾರಣವನ್ನ ಬಯಲಿಗೆಳೆಯೋಕೆ ಜನ ಜಾಗೃತರಾಗೋ ಅಗತ್ಯ ಇದೆ. ಆರ್ ಅಶೋಕ್ ಅವರಂಥ ರಾಜಕಾರಣಿಗಳು ಸಂವಿಧಾನಿಕ ಹುದ್ದೆಗಳನ್ನ ದುರ್ಬಳಕೆ ಮಾಡಿಕೊಂಡು ಸಮಾಜವನ್ನ ಜಾತಿಯ ಆಧಾರದಲ್ಲಿ ಒಡೆಯೋ ತಂತ್ರವನ್ನ ಅನುಸರಿಸ್ತಾ ಇದ್ದಾರೆ. ಇವರ ವಿರುದ್ಧ ನಾಡಿನ ಪ್ರಜ್ಞಾವಂತ ಜನತೆ ಧ್ವನಿ ಎತ್ತಲೇಬೇಕಾಗಿದೆ. Congress ನ ಒಳಗಿನ ಏಕತೆಯನ್ನು ಒಡೆಯೋ ಈ ಷಡ್ಯಂತ್ರವನ್ನ ತಿಳಿದುಕೊಂಡು ಮತದಾರರು ಇಂಥ ರಾಜಕಾರಣಿಗಳಿಗೆ ತಕ್ಕ ಪಾಠ ಕಲಿಸಬೇಕಾಗಿದೆ. ಕೊನೆಯದಾಗಿ ಆರ್ ಅಶೋಕ್ ಅವರಿಗೆ ಒಂದು ನೇರ ಪ್ರಶ್ನೆ, ನಿಮ್ಮ ರಾಜಕೀಯ ವೃತ್ತಿಯಲ್ಲಿ ಕ್ರಿಮಿನಲ್ ತನದ ಹೇಳಿಕೆಗಳನ್ನ ಕೊಡ್ತಾ ಇರೋದ್ರ ಹಿಂದಿನ ಉದ್ದೇಶ ಏನು? ನಾಡಿನ ಜನತೆ ಈ ಷಡ್ಯಂತ್ರವನ್ನ ತಿಳ್ಕೊಂಡು ನಿಮ್ಗೆ ಯಾವಾಗ, ಎಲ್ಲಿ, ಹೇಗೆ ಬುದ್ಧಿ ಕಲಿಸ್ಬೇಕು ಅಲ್ಲೇ ಕಲಿಸ್ತಾರೆ. ನಾಡಿನ ಪ್ರಜ್ಞಾವಂತ ಜನತೆ ಇವರ ನೀಚ ತಂತ್ರದ ಬಗ್ಗೆ ಧ್ವನಿ ಎತ್ತಬೇಕು, ಇವರ ಕ್ರಿಮಿನಲ್ ರಾಜಕಾರಣವನ್ನ ಬಯಲು ಮಾಡಬೇಕು. ಸೊ ಆರ್ ಅಶೋಕ್ ಹಾಗೂ DK Shivakumar ಇಬ್ಬರೂ ಕೂಡ ಒಂದು ಘನತೆ ಇರುವಂತ ಸ್ಥಾನದಲ್ಲಿ ಕೂತಿದ್ದೀರಿ. ಪುಡಾರಿಗಳಂತೆ ವರ್ತಿಸೋದನ್ನ ಬಿಟ್ಟು, ಪುಡಾರಿಗಳಂತೆ ಆಡೋದನ್ನ ಬಿಟ್ಟು ನಿಮ್ಮ ನಿಮ್ಮ ಸ್ಥಾನದ ಗೌರವ ಕುಂದದೇ ಇರೋ ರೀತಿ ನೋಡ್ಕೊಳ್ಳಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.